ವಿರಾಜಪೇಟೆಯ ಕ್ರೌನ್ಸ್ ಕ್ರಿಕೆಟರ್ಸ್ ವತಿಯಿಂದ ಇದೇ ತಿಂಗಳ 26, 27, 28ರಂದು ಸಂತ ಅನ್ನಮ್ಮ ಕಾಲೇಜು ಮೈದಾನದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟ ನಡೆಯಲಿದೆ. 10 ಸದಸ್ಯರ ತಂಡವನ್ನು ಹರಾಜು ಪ್ರಕ್ರಿಯೆ ಮೂಲಕ ಆಯ್ಕೆ ಮಾಡಲಾಯಿತು. ಮಲಬಾರ್ ರಸ್ತೆಯ ಮ್ಯಾಗ್ನೋಲಿಯಾ ರೆಸಾರ್ಟ್ನಲ್ಲಿ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಯಿತು. ಪಂದ್ಯಾಟದ ಆಯೋಜಕರಾದ ಆನಂದ್ ಹಾಗೂ ಅಲ್ತಾಫ್ ಅವರ ನೇತೃತ್ವದಲ್ಲಿ ಪಂದ್ಯಾಟ ನಡೆಯಲಿದೆ. ಗೆಲುವು ಪಡೆದ ತಂಡಕ್ಕೆ 66,666 ರೂಪಾಯಿ, ದ್ವಿತೀಯ ತಂಡಕ್ಕೆ 44,444 ರೂಪಾಯಿ ಮತ್ತು ಆಕರ್ಷಕ ಟ್ರೋಫಿಯನ್ನು ನೀಡಲಾಗುತ್ತೆ. ಬಿಡ್ಡಿಂಗ್ನಲ್ಲಿ 10 ತಂಡದ ಮಾಲೀಕರು ಹಾಗೂ ಸುಮಾರು 132 ಆಟಗಾರರು ಪಾಲ್ಗೊಂಡಿದ್ದರು. ತಂಡದ ಮಾಲೀಕರಾದ ಶಿವ್ ಮಾದಪ್ಪ ಮಾತನಾಡಿ, 40 ವರ್ಷ ಮೇಲ್ಪಟ್ಟ ವಯಸ್ಸಿನವರಿಗೆ ಕ್ರಿಕೆಟ್ ಪಂದ್ಯಾವಳಿಯನ್ನು ಏರ್ಪಾಡು ಮಾಡಿದ್ದು ಸಂತಸದ ವಿಚಾರ. ಈ ಬಾರಿ ಟೆನ್ನಿಸ್ ಬಾಲ್ನಲ್ಲಿ ಪಂದ್ಯಾಟ ನಡೆಯುತ್ತವೆ. ಮುಂದಿನ ವರ್ಷಗಳಲ್ಲಿ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾಟ ನಡೆಸುವಂತೆ ಶುಭಾಶಯ ಕೋರಿದರು. ಪಂದ್ಯಾಟದ ಆಯೋಜಕರಾದ ಅಲ್ತಾಫ್ ಅವರು ಈ ಸಂದರ್ಭ ಮಾತನಾಡಿದರು.
700 ಇದೆ. ಇನ್ನುಳಿದ ಎಲ್ಲ ಆಟಗಾರರು 300 ರೂಪಾಯಿ ತೆಗೆದುಕೊಳ್ಬೇಕಾಗುತ್ತೆ. Number 21, Sanaullah. Shabarish KC. ಕೂತ್ಕೊಳ್ಳಿ, ಸ್ಲೇಟ್ ರೈಡರ್ಸ್ ಚೀಟಿ ಹಾಕೊಳ್ಳಿ. ಸರ್, ಕೂತ್ಕೊಳ್ಳಿ. ಅಲ್ತಾಫ್ ಸರ್.
ಹಿಸ್ಟ್ರಿ ಆಫ್ ಕೊಡಗು ನಾವು ನೋಡ್ತಾ ಇರೋದು ಈ ಲೆಜೆಂಡ್ 40 ಅಂತ ಹೇಳುವಂಥ ಒಂದು ಟೂರ್ನಮೆಂಟನ್ನು ಇವತ್ತು ನನ್ನ ಆತ್ಮೀಯ ಗೆಳೆಯ ಅಲ್ತಾಫ್ರವರು ಹಾಗೂ ಆನಂದ್ರವರು ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡು ಇವತ್ತು ನಾವೆಲ್ಲ ಬಿಡ್ಡಿಂಗಲ್ಲಿ ಇವತ್ತು ಪಾಲ್ದಾರರಾಗಿದ್ದೀವಿ. 40 ವಯಸ್ಸು ಮೇಲೇನೂ ಆಟ ಆಡ್ಬೋದು ಅಂತ ಹೇಳೋ ಒಂದು ಹುಮ್ಮಸ್ಸು ಕೊಟ್ಟಿದ್ದಕ್ಕೆ ಇವರಿಗೆ, ಸಮಿತಿಯವರಿಗೆಲ್ಲ ಅಭಿನಂದನೆ ಹೇಳುತ್ತಾ, ಇವತ್ತು ಕನಿಷ್ಠ ಪಕ್ಷ 10 ಟೀಮ್ಗಳು ಇವತ್ತು ಬಿಡ್ಡಿಂಗಲ್ಲಿ ಭಾಗವಹಿಸಿ, ಅವರವರ ಏನು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಮತ್ತು ಇದೇ ಥರ ಟೂರ್ನಮೆಂಟ್ ಇನ್ನು ಮುಂದೆ ಯಶಸ್ವಿಯಾಗಿ ನಡ್ಕೊಂಡು ಹೋಗಬೇಕು. ಹಾಗೂ ಇದರಲ್ಲಿ ಒಂದು ಚಿಕ್ಕ ಪರಿವರ್ತನೆ ನಾನು ನಮ್ಮ ಗೆಳೆಯರಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದರೆ, ಏನು ಟೆನ್ನಿಸ್ ಬಾಲ್ ಟೂರ್ನಮೆಂಟನ್ನು ನಾವು ಮಾಡ್ತಾ ಇದ್ದೀವಿ, ಅದೇ ಥರ ಲೆದರ್ ಬಾಲ್ ಟೂರ್ನಮೆಂಟನ್ನು ಮಾಡಬೇಕು. ಹಳೆ ವರ್ಷದ ಆಟಗಾರರು ಭಾಳಷ್ಟು ಕೊಡಗು ಜಿಲ್ಲೆಯಲ್ಲಿ ಇದೆ ಅಂತೇಳಿ ತೋರಿಸ್ಲಿಕ್ಕೆ ಇದೊಂದು ಅವಕಾಶ ನಮಗೆಲ್ಲರಿಗೂ ಮಾಡಿಕೊಟ್ಟಿದೆ. ತದನಂತರ ಈ ಟೂರ್ನಮೆಂಟ್ ಇದು ಇವತ್ತು ಇಲ್ಲಿಗೆ ನಿಲ್ಬಾರ್ದು. ಎಲ್ಲ ಭಾಳಷ್ಟು ಜನರು ಇದಕ್ಕೆ ಪ್ರೋತ್ಸಾಹ ನೀಡಬೇಕು ಹಾಗೂ ಈ ಟೂರ್ನಮೆಂಟ್ ಯಶಸ್ವಿ ಆಗಲಿ ಅಂತೇಳಿ ಕಾವೇರಿ ಮಾತೆ ಇಗ್ಗುತಪ್ಪ ದೇವರನ್ನು ಪ್ರಾರ್ಥನೆ ಮಾಡುತ್ತೆ. ಎಲ್ಲರಿಗೂ, ಆಟ ಪಾರ್ಟಿಸಿಪೇಟ್ ಮಾಡಿದಂಥ ಎಲ್ಲ ಸದಸ್ಯರುಗಳಿಗೂ, ಟೀಮ್ ಮೆಂಬರ್ಗಳಿಗೂ, ಓನರ್ಗಳಿಗೂ ಎಲ್ಲರಿಗೂ ನಾನು ಅಭಿನಂದನೆ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ನನ್ನ ಅತಿಥಿಯಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸರ್ವ ಸದಸ್ಯರಿಗೂ, ಅಧ್ಯಕ್ಷರುಗಳಿಗೂ ವಂದನೆಯನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.